ಓಂ ನಮಃ ಶಿವಾಯ ವೀಕ್ಷಕರೇ, ನಾನು ಪಶುಪತಿನಾಥ, ನೇಪಾಳದ ಪಶುಪತಿನಾಥನ ಸನ್ನಿಧಾನಕ್ಕೆ ಬಂದಿದ್ದೇನೆ. ನಿಮಗೆ ಇಲ್ಲಿಯ ದರ್ಶನ, ದೇವರ ಗರ್ಭಗುಡಿಯ ದರ್ಶನಾದಿಗಳನ್ನೆಲ್ಲ ಮಾಡ್ತೇನೆ. ಇಲ್ಲಿಯ ವಿಶೇಷತೆ ಒಂದಿದೆ, ಅದನ್ನು ಸಹ ತೋರಿಸ್ತೇನೆ. ವೀಕ್ಷಕರೇ, ಅಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದೆಲ್ಲ ಇದೇ ಪಶುಪತಿನಾಥನ ಗರ್ಭಗುಡಿ. ಪಶುಪತಿನಾಥನ ಗರ್ಭಗುಡಿಯನ್ನು ಮೇಲೆ ಕಾಣ್ತಾ ಇದ್ದೀರಿ. ಹಾಗೆ ನಿಮಗೆ ಇಲ್ಲಿ ಝೂಮ್ ಇನ್ ಮಾಡಿ ತೋರಿಸ್ತೇನೆ. ಅದು ಪಶುಪತಿನಾಥನ ಗರ್ಭಗುಡಿಯ ಮೂಲ ದ್ವಾರ. ಅಲ್ಲೊಬ್ಬರು ನಿಂತ್ಕೊಂಡಿದ್ದಾರೆ ನೋಡಿ, ಅಲ್ಲಿಂದ ಕಾಣ್ತದೆ ಪಶುಪತಿನಾಥ ಕಾಣ್ತಾರೆ. ಒಬ್ಬರು ನಿಂತು ನೋಡ್ತಾರಲ್ಲ, ಅಲ್ಲಿಂದ ಒಳಗಡೆಗೆ ಪಶುಪತಿನಾಥನ ದರ್ಶನ ಕಾಣ್ತಾ ಇರ್ತಕ್ಕಂಥದ್ದು. ಅದೇ ಪಶುಪತಿನಾಥನ ದರ್ಶನ ಆಗ್ತಕ್ಕಂಥದ್ದು ಮೂಲ ಗರ್ಭಗುಡಿ ಅದು. ಹೊರಗಡೆ ಎಲ್ಲ ಪೂರ್ಣ ಬೆಳ್ಳಿಯ ಕವಚ, ಇಡೀ ಹೊರಗಡೆ ಎಲ್ಲ ಬೆಳ್ಳಿಯ ಕವಚ ಇರತಕ್ಕಂಥದ್ದು ಪಶುಪತಿನಾಥನದ್ದು. ನೇ ಇದು ಬಾಗಮತಿ ನದಿ ಅಂತ ಕರೀತಾರೆ. ಈ ಬಾಗಮತಿ ನದಿಯ ದಂಡೆಯ ಮೇಲೆ ಈ ಕಡೆ ನಿಮಗೆ ಗರ್ಭಗುಡಿಗಳ ಥರ ಕಾಣ್ತಾ ಇದೆಯಲ್ಲ, ಇದು ಏಕಾದಶ ರುದ್ರರಿದ್ದಾರೆ. ಹನ್ನೊಂದು ಗರ್ಭಗುಡಿಗಳಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಏಕಾದಶ ರುದ್ರ ಮೃಗವ್ಯಾಧಿಶ ಸರ್ವಶ್ಚ ನೃತಶ್ಚ ಅಜೈಕಪಾತ್ ಅಹಿರ್ಬುದ್ಧನ ಪಿನಾಕಿ ಚ ಭವನಾಥೋ ಮಹೇಶ್ವರ ಸ್ಥಾನುರ್ಭವಶ್ಚ ಕಾಪಾಲಿ ರುದ್ರ ಏಕಾದಶ ಸ್ಮೃತಾಃ. ಏಕಾದಶ ರುದ್ರರು. ಬಾಗಮತಿ ನದಿ ಇದೆ. ಅದರ ನಂತರ ಎದುರುಗಡೆ ನಿಮಗೆ ಪಶುಪತಿನಾಥನ ಸನ್ನಿಧಾನ ಇರ್ತಕ್ಕಂಥದ್ದು, ಪಶುಪತಿನಾಥನ ಗರ್ಭಗುಡಿ. ಇಲ್ಲಿ ಗರ್ಭಗುಡಿ ಇರ್ತಕ್ಕಂಥ ಪಶುಪತಿನಾಥನ ಗರ್ಭಗುಡಿ. ಇಲ್ಲಿಂದ ನಾವು ದೂರ ಬಾಗಮತಿ ನದಿಯ ಈ ಕಡೆ ದಂಡೆಯ ಮೇಲಿದ್ದೇವೆ. ಇದು ಪಶುಪತಿನಾಥ ಸನ್ನಿಧಾನ, ಬಾಗಮತಿ ನದಿ ಹಾಗೂ ಮುಂದಿನ ದೃಶ್ಯಾವಳಿಗಳನ್ನು ಕಾಣ್ತಾ ಇದ್ದೀರಿ. ಅಂತ್ಯ ಸಂಸ್ಕಾರ ದೃಶ್ಯಾವಳಿಗಳು ದೃಶ್ಯಾವಳಿಗಳು ಇಲ್ಲೇ ಅಂತ್ಯ ಸಂಸ್ಕಾರದ ಒಂದು ಇದು. ಇಲ್ಲಿ ತೀರ್ಥ, ಪರಮಾತ್ಮನ ಅಭಿಷೇಕದ ತೀರ್ಥವೂ ಸಹ ಬರುವ ಜಾಗ ಅಂತ ಹೇಳ್ತಾರೆ. ಅದೇ ತೀರ್ಥ ಅಲ್ಲಿ ಇಟ್ಟು ಮಲಗಿಸಿ ಅಲ್ಲೇ ತೀರ್ಥವನ್ನು ಹಾಕಿ ಪೂಜೆ ಮಾಡಿ ಅಂತ್ಯ ಸಂಸ್ಕಾರಾದಿಗಳನ್ನು ಮಾಡ್ತಕ್ಕಂಥದ್ದು ಪದ್ಧತಿ, ಇಲ್ಲಿಯ ಪದ್ಧತಿ ಅದು. ಇಂಥ ಒಂದು ಅದ್ಭುತವಾದಂತಹ ಜ್ಯೋತಿರ್ಲಿಂಗ ಒಂದು ಪಶುಪತಿನಾಥನ ಸನ್ನಿಧಾನದಲ್ಲಿಯೇ ನಾವು ಅಮಾವಾಸ್ಯೆ ದಿವಸ, ಅಂದರೆ ಈಗ ನಾಳೆ ಶಿವರಾತ್ರಿ ಹದಿನೈದನೇ ತಾರೀಕು ಮಹಾಶಿವರಾತ್ರಿ, ನಂತರ ಚತುರ್ದಶಿ, ಆಮೇಲೆ ಅಮಾವಾಸ್ಯೆಯನ್ನು ಬರ್ತದೆ. ಹದಿನೇಳನೇ ತಾರೀಕು ಅಮಾವಾಸ್ಯೆ ಪರ್ವದಿನದಂದು ಇಂಥ ಒಂದು ಪಶುಪತಿನಾಥನ ಸನ್ನಿಧಾನದಲ್ಲೇ ಮಹಾಸೂರ್ಯಗ್ರಹಣ ಶಾಂತಿ ಹೋಮ, ಮಹಾಪ್ರತ್ಯಂಗಿರಾ ಹೋಮ, ಇಂದ್ರಾಷ್ಟ ದಿಗ್ಬಂಧನ ಹೋಮ, ವಿಶೇಷವಾಗಿ ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ವಿಶೇಷವಾಗಿರ್ತಕ್ಕಂತಹ ನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಇಲ್ಲೇ ಮಾಡ್ತಾ ಇದ್ದೇವೆ. ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಿರೋ ನಿಮ್ಮ ಸಂಕಲ್ಪ ಇಲ್ಲೇ ನಾನು ನಾನು ಯಾಗಶಾಲೆ ಕೊಟ್ಟಿದ್ದಾರೆ ನಮಗೆ. ಅದೇ ಯಾಗಶಾಲೆಯಲ್ಲಿ ಇದೇ ಸಂದರ್ಭದಲ್ಲಿ ಇಂತಹ ಸನ್ನಿಧಾನದಲ್ಲಿ ಕೂತ್ಕೊಂಡು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗ್ತಾನೆ. ನೇಪಾಳದ ಪಶುಪತಿನಾಥನ ಸನ್ನಿಧಾನದಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗ್ತಕ್ಕಂಥದ್ದು ಲೈವ್ ನೀವಲ್ಲೇ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನೋಡಬಹುದಾಗಿರ್ತದೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡು ರಿಜಿಸ್ಟರ್ ಆದರೆ. ಹಾಗೂ ವಿಶೇಷವಾದ ಹೋಮಗಳನ್ನು ಸಹ ನೀವು ಲೈವ್ ಆಗಿ ನೋಡ್ತೀರಾ. ಹಾಗೂ ಎಲ್ಲ ಹೋಮಗಳ ಭಸ್ಮ ಹಾಗೂ ವಿಶೇಷವಾಗಿ ಒಂದು ವಿಶೇಷ ಪ್ರಸಾದವನ್ನು ಕೊಡ್ತಾ ಇದ್ದೇನೆ ಅಂತ ನಾನು ತಿಳಿಸಿದ್ದೇನೆ.
ವಿಶೇಷವಾದಂತಹ ಈ ರುದ್ರ ಮಹಾತ್ರಿಶಕ್ತಿ ಮಾಲೆಯನ್ನ ಪ್ರತಿಯೊಬ್ಬರಿಗೂ ಸಹ ನಾವು ಈ ಒಂದು ಸನ್ನಿಧಾನದಲ್ಲಿಯೇ ಎನರ್ಜೈಸ್ ಮಾಡಿ ನೇಪಾಳದಿಂದ ಇಲ್ಲಿ ಎನರ್ಜೈಸ್ ಮಾಡಿ ಇಲ್ಲಿಂದ ತರ್ತಾ ಇರ್ತಕ್ಕಂಥದ್ದು ನೋಡಬಹುದು. ಇದರಲ್ಲಿ ಕರುಂಗಾಲಿ ಬೀಡ್ಸ್ ಅನ್ನು ನೋಡಬಹುದು, ಜ್ವಾಲಾಮುಖಿಯನ್ನು ನೋಡಬಹುದು, ರತ್ನವನ್ನ, ವ್ಯಾಘ್ರನೇತ್ರ ರತ್ನವನ್ನು ನೋಡಬಹುದು. ಕ್ಯಾಪ್ ಹಾಕ್ಸಿ ಚಂದ ಮಾಡಿ ರೆಡಿ ಮಾಡಿಸಿರ್ತಕ್ಕಂಥದ್ದು ಇದನ್ನ. ಈ ಮಾಲೆಯನ್ನ, ಈ ಅದ್ಭುತ ರುದ್ರ ಮಹಾತ್ರಿಶಕ್ತಿ ಮಾಲೆಯನ್ನ ಈ ಒಂದು ಅದ್ಭುತವಾದಂತಹ ಸನ್ನಿಧಾನ ಪಶುಪತಿನಾಥನ ಸನ್ನಿಧಾನದಲ್ಲೇ ಇದನ್ನು ಎನರ್ಜೈಸ್ ಮಾಡಿ ನಾವು ತರ್ತಾ ಇದ್ದೇವೆ ಇಲ್ಲಿಂದ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟ ಪ್ರತಿಯೊಬ್ಬರಿಗೂ ಸಹ ನಾವು ಇಲ್ಲೇ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡಬಹುದು. ಅದೇ ರೀತಿಯಾಗಿ ಆ, ವಿಶೇಷವಾಗಿರ್ತಕ್ಕಂಥ ಎಲ್ಲ ಹೋಮಗಳ ಭಸ್ಮ ಜೊತೆಗೆ ಈ ವಿಶೇಷವಾದ ಮಾಲೆಯನ್ನು ಸಹ ನಾವು ಸ್ಪೀಡ್ ಪೋಸ್ಟಲ್ಲಿ ನಾವು ನಿಮಗೆ ಕಳಿಸ್ಕೊಡ್ಲಾಗ್ತೇವೆ. ಹದಿನೇಳನೇ ತಾರೀಕು ಹೋಮ ಆಗ್ತದೆ. ಹದಿನೆಂಟನೇ ತಾರೀಕು ನಾನು ಇಲ್ಲಿಂದ ಹೊರಡ್ತಾ ಇದ್ದೇನೆ. ಹತ್ತೊಂಬತ್ತನೇ ತಾರೀಕು ಅಥವಾ ಇಪ್ಪತ್ತನೇ ತಾರೀಕು ಹಾಗೆ ನಾವು ಇಲ್ಲಿಂದ ನಾವು ಪ್ರಸಾದವನ್ನು, ಅಂದರೆ ಇಲ್ಲಿಂದ ಅಲ್ಲ, ಬೆಂಗಳೂರಿಂದ ಪ್ರಸಾದವನ್ನು ನಾವು ಕಳಿಸ್ಕೊಡ್ತೇವೆ. ನಿಮಗೆ ಆದಷ್ಟು ಶೀಘ್ರವಾಗಿ ಅದು ತಲುಪ್ತದೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ಬೇಗ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ.